ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಕೆಆರ್ಪುರಂ ಕ್ಷೇತ್ರದ ವಿಜನಾಪುರ ಹಾಗೂ ರಾಮಮೂರ್ತಿ ನಗರ ವಾರ್ಡ್ಗಳಲ್ಲಿ ಭರ್ಜರಿ ರೋಡ್ ಶೋ ನಡೆಸುವ ಮೂಲಕ ಮತಯಾಚಿಸಿದರು. ಕೆಆರ್ಪುರಂ ಕ್ಷೇತ್ರದ ರಾಮಮೂರ್ತಿ ನಗರದ ಮೇಲ್ಸೇತುವೆಯಲ್ಲಿರುವ ಸಂದೀಪ್ ಉನ್ನಿಕೃಷ್ಣ ಅವರ ಪ್ರತಿಮೆಗೆ ಪುಷ್ಪನಮನ ಹಾಗೂ ವಿಜನಾಪುರದಲ್ಲಿ ಕೆಂಪೇಗೌಡ ಪುತ್ಥಳಿಕೆಗೆ ಪೂಜೆ ಸಲ್ಲಿಸುವ ಮೂಲಕ ಪ್ರಚಾರ ಕಾರ್ಯ ಕೈಗೊಂಡರು.
ನಿಮಿಷಗಳಲ್ಲಿ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಾಗಿದ್ದ ಬೈತಿ ಬಸವರಾಜಣ್ಣನವರು ಹಾಗೆ ಅಶ್ವಥ್ ನಾರಾಯಣನವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಮ್ಮ ನಿಮ್ಮೆಲ್ಲರ
ಹಿಂದೆ ಗಾಡಿಯವರೆಲ್ಲ ಮುಂದೆ ಹೋಗಿ, ಮುಂದೆ ಹೋಗಿ, ಮನೋರ ಫಾಲೋ ಮಾಡಿ, ಬೇರೆ ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಮೂರ್ ಮೂರ್ ಜನ ಫಾಲೋ ಹೋಗ್ಬೇಕು. ನಡಿಯಪ್ಪ, ಎಲ್ಲ ನಡೀರಿ, ನಡೀರಿ, ಎಲ್ಲ ಮುಂದೆ ನಡೀರಿ. ರಮೇಶ್, ರಮೇಶ್ ನಿಂತ್ಕೋಬೇಡಿ, ನಡೀರಿ. ಯಾರು ನಡೀರಿ, ಮೂವ್ ಆಗ್ತಾ ಇರ್ಬೇಕು. ಅಣ್ಣ ಬಾಣ ಬಾಣ ಬಾಣ, ನೀನ್ ಮುಂದೆ ಬಾಣ, ಮುಂದೆ ಬಾಣ. ಎಲ್ಲ ಗಾಡಿಗಳಿಗೆ ಫ್ಲಾಗ್ ಅಣ್ಣ. ಎಲ್ಲಾರು ಮೂರ್ ಮೂರ್ ಜನ ಸಾಲಾಕಿ ಶಿಸ್ತಾಗಿ ಹೋಗ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಟಾಟಾ ಏಸ್ ಹೋಗ್ಲಿ, ಟಾಟಾ ಏಸ್ ಹೋಗೋಕ್ ಜಾಗ ಬಿಡ್ರಿ. ಟಾಟಾ ಏಸ್ ಹೋಗೋಕ್ ಜಾಗ ಬಿಡಿ.
ಕೆಂಪೇಗೌಡರಿಗೆ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಶ್ರೀಮಂತ ನಾಯಕ ಮತ್ತೊಮ್ಮೆ ನರೇಂದ್ರ ಮೋದಿಗೆ.
ಎಲ್ಲರೂ ಸಿದ್ಧವಾಗಿರ್ಬೇಕು. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿ ಡಾಕ್ಟರ್ ಅಶ್ವತ್ಥನಾರಾಯಣವರಿಗೆ. ಬೇರೆ ಹೋಗ್ರಿ, ಹೋಗ್ರಿ, ಹೋಗಪ್ಪ, ಹೋಗಪ್ಪ. ಮುಂದೆ ಹೋಗ್ತಾ ಇರಿ.
ತಾವೆಲ್ಲರೂ ಆಚೆ ಬಂದು ಅವ್ರಿಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಮನೆ ಬಾಗಿಲಿಗೆ ಶೋಭಕ್ಕ ಅವರು ಆಗಮಿಸ್ತಾ ಇದ್ದಾರೆ.
ಶಾಸಕ ಬೈರತಿ ಬಸವರಾಜ್, ಅಶ್ವಥ್ ನಾರಾಯಣ್ ಅವರು ಶೋಭಾ ಕರಂದ್ಲಾಜೆ ಅವರ ಪರ ಮತ ಪ್ರಚಾರ ಕೈಗೊಂಡು ಮತ ನೀಡುವಂತೆ ಮನವಿ ಮಾಡಿದ್ರು.
ಸರ್, ಎಲ್ಲ ದಯವಿಟ್ಟು ಮುಂದೆ ಸಾಗಿಸಬೇಕು. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತ
ನಡೀರಿ ನಡೀರಿ. Thank you. ನಡಿಯಪ್ಪ ನಡಿಯಪ್ಪ, ಗಾಡಿ ಹತ್ತು ನೀನು. ನಡಿ ರಾಜು, ಬದಡ. ನಮಸ್ತೆ ಸರ್, ದಯವಿಟ್ಟು ಎಲ್ಲ ಸಹಾಯ ಮಾಡ್ಬೇಕು ಸರ್. ಮುಂದೆ ಹೋಗಿ ದಯಮಾಡಿ ಇದೀಗ ಕುಮಾರಿ ಶೋಭಾ ಹಲೋ, ದಯಮಾಡಿ ನಮ್ಮ ಗೋವಿ ಕಮಿಟಿ, ನಮ್ಮ ಧನಂಜಯ, ನಮ್ಮ ಬುಲೆಟ್ ಎಷ್ಟು ಮಂದಿ ಬೈತಿ ಬಸವರಾಜನವರು, ಅಭ್ಯರ್ಥಿಯಾದಂತಹ ಕುಮಾರಿ ಶೋಭಾ ಕರಂದ್ಲಾಜೆರವರು ಹಾಗೂ ನಮ್ಮ ಎಲ್ಲ ಮುಖಂಡರು
ಇನ್ನೊಂದು ಪ್ರಚಾರ ಕಾರ್ಯದಲ್ಲಿ ಬಿಜೆಪಿ ಮುಖಂಡರಾದ ವಾಕ್ಸರ್ ನಾಗರಾಜ್, ಮಂಡಲ ಅಧ್ಯಕ್ಷರಾದ ಮುನೇಗೌಡ, ಮುಖಂಡರಾದ ಶಾಂತಕೃಷ್ಣಮೂರ್ತಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ರು.
ಮುಂದೆ ಹೋಗಿ, ಮುಂದೆ ಹೋಗ್ತಾ ಇರ್ಬೇಕು. ಬರ್ತಾರೆ ಶೋಭಾ ಅವರು, ಮೇಡಮ್ ಅವ್ರು ಬರ್ತಾರೆ.
ಜನತಾ ಪಕ್ಷಕ್ಕೆ ಬಸವರಾಜಣ್ಣವರಿಗೆ.
ಸಪ್ರೇಟ್ ಫ್ಯಾಮಿಲಿ ಮಾತ್ರ ಸರ್, ಈ ಕಡೆ ಬನ್ನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.